Hi friends, welcome to Chaitra's Kitchen. ನಾ ಇವತ್ತು ಉತ್ತರ ಕರ್ನಾಟಕದ ಫೇಮಸ್ ಮತ್ತು ರುಚಿ ರುಚಿಯಾದ ಪುಂಡಿ ಪಲ್ಯ ಹೆಂಗೆ ಮಾಡೋದಂತ ತೋರಿಸ್ತೇನೆ ಬರ್ರಿ. ಈ ಪುಂಡಿ ಪಲ್ಯಕ್ಕೆ ಬೆಂಗಳೂರು ಕಡೆ ಗೊಂಗೂರು ಅಂತ ಕರೀತಾರ್ರಿ. ಈ ಪಲ್ಯ ಮಾಡೋಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ನೋಡುನು. ಫಸ್ಟ್ ಅರ್ಧ ಕಪ್ ರವಾ, ನಾರ್ಮಲ್ ಉಪ್ಪಿಟ್ಟು ಮಾಡು ರವಾನ ತೊಗೊಂಡೇನು. ಅರ್ಧ ಸ್ಪೂನ್ ಮೆಂತ್ಯಕಾಳು, 1 ಸ್ಪೂನ್ ಕಡ್ಲಿಬ್ಯಾಳಿ, ಅರ್ಧ ಸ್ಪೂನ್ ಜೀರಿಗೆ, ರುಚಿಗೆ ಬೇಕಾದಷ್ಟು ಉಪ್ಪು, 2 ಬೆಳ್ಳುಳ್ಳಿಗಡ್ಡೆ ಸ್ವಚ್ಛ ಮಾಡ್ಕೊಂಡೇನು, ಸ್ವಲ್ಪ ಶೇಂಗಾ ಕಾಳು, ಅರ್ಧ ಸ್ಪೂನ್ ಅರಿಶಿನ, 2 ಸ್ಪೂನ್ ಎಣ್ಣೆ ಮತ್ತು 2 ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ನಾ ತೊಗೊಂಡಿರೋ ಮೆಣಸಿನ್ಕಾಯಿ ಭಾಳ ಸ್ಟ್ರಾಂಗ್ ಅದಾವು, ಅದಕ್ಕೆ ನಾ 2 ತೊಗೊಂಡೇನು. ನಿಮ್ಗೆ ಬೇಕಂದ್ರೆ ಹೆಚ್ಚು ತೊಗೋಬೋದು. ಮತ್ತು ಸೋಸಿ ತೊಳೆದು ಇಟ್ಕೊಂಡಿರೋ ಪುಂಡಿ ಪಲ್ಯ ತೊಗೊಂಡೇನಿ ರೀ. ಈಗ ಒಂದು ಕುಕ್ಕರ್ದಾಗ 3 ಗ್ಲಾಸ್ ನೀರು ಮತ್ತು ಹೆಚ್ಚಿ ಇಟ್ಕೊಂಡಿರೋ ಪುಂಡಿ ಪಲ್ಯ ಹಾಕಿದೇನು. ಕುಕ್ಕರ್ ಬಾಯಿ ಹಾಕಿ 4ರಿಂದ 5 ಸಿಟಿ ಹೊಡೆಸ್ಬೇಕು. ಅದು ಸಿಟಿ ಹೊಡೆಯೋ ಮಟ್ಟ ಪಲ್ಯಕ್ಕೆ 2 ಮೆಣಸಿನ್ಕಾಯಿ, ಸೋಸಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಕುಟ್ಕೊಳತ್ತೇನೆ ರೀ. ಇದನ್ನ ಭಾಳ ಸಣ್ಣಗ ಪೇಸ್ಟನ್ನು ಮಾಡ್ಕೋಬಾರ್ದು. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದಕ್ಕೆ ಅವಳು ಚೌಳು ಅಂತಾರು. ಹಂಗೆ ಕುಟ್ಕೊಂಡೇನು ನೋಡ್ರಿ ನಾನು. ಮತ್ತೀಗ ಸ್ವಲ್ಪ ಶೇಂಗಾ ಕಾಳನ್ನು ಅವಳು ಚೌಳನ್ನ ಕುಟ್ಕೊಳತ್ತನು. ಹಿಂಗೆ ಕುಟ್ಕೋಬೇಕು ನೋಡ್ರಿ. ಕುಕ್ಕರ್ 5 ಸಿಟಿ ಆಗೈತ್ರಿ ನೋಡ್ರಿ. ಈಗ ಪುಂಡಿ ಪಲ್ಯ ಹೆಂಗೆ ಕುದ್ದತಿ ಅಂತ. ಈ ಪಲ್ಯ ಸ್ವಲ್ಪ ಜಾಸ್ತಿನ ಕುದಿಬೇಕು. ಈಗ ಈ ಪಲ್ಯ ಒಂದು ಜಾಳ್ಗಿ ಬುಟ್ಟಿದಾಗ ಹಾಕಿ ತೊಳಿಬೇಕು. ನಿಮ್ಮ ಕಡೆ ಇವು ಯಾವ ಇರಲಿಲ್ಲ ಅಂದ್ರೆ ಬೋಗುಣಿದಾಗ 3ರಿಂದ 4 ಸಲ ನೀರು ಹಾಕಿ ತೊಳ್ಕೊಂಡು ಬಸ್ಕೋಬೇಕ್ರಿ. ನಾ ಈಗ ತೊಳೆದಿರೋ ಪುಂಡಿ ಪಲ್ಯನ ಒಂದು ಬೋಗುಣಿದಾಗ ಹಾಕಿ ಅದಕ್ಕೆ 1.5 ಗ್ಲಾಸ್ ಅಂದ್ರೆ 1 ಗ್ಲಾಸ್ ಮ್ಯಾಲೆ ಮತ್ತು ಅರ್ಧ ಗ್ಲಾಸ್ ನೀರು ಹಾಕಿ ಸ್ಟೋವ್ ಮೇಲೆ ಇಟ್ಟಿದ್ದೇನು. ಈ ಪಲ್ಯ ಗಡ್ಗೆ ಒಳಗೆ ಮಾಡಿರ ಭಾಳ ರುಚಿ ಹತ್ತತಿ. ನನ್ನ ಕಡೆ ಗಡ್ಗೆ ಇಲ್ಲಂತ ನಾ ಬೋಗುಣಿನ ತೊಗೊಂಡೇನು. ಈಗ ಇದಕ್ಕೆ 1 ಸ್ಪೂನ್ ಕಡ್ಲಿಬೇಳೆ, ಕುಟ್ಟಿ ಇಟ್ಕೊಂಡಿರೋ ಶೇಂಗಾ ಮತ್ತು ಅರ್ಧ ಕಪ್ ರವಾ ಹಾಕಿದ್ದೇನು. ಇದನ್ನೆಲ್ಲ ಚಂದಾಗ ಮಿಕ್ಸ್ ಮಾಡಿ ಮತ್ತು ಇದಕ್ಕೆ ಅರ್ಧ ಸ್ಪೂನ್ ಮೆಂತ್ಯಕಾಳು ಹಾಕಿನಿ ನೋಡ್ರಿ. ಇನ್ನು ಇದನ್ನು ಚಲೋ ತಂಗ ಕುದಿಯಾಕೆ ಬಿಡಬೇಕು. ಇದು ಹೆಂಗೆ ಕುದಿತತಿಲ್ಲ ಹಂಗೆ ಗಟ್ಟಿ ಹಾಕೊಂತ ಬರ್ತತಿ. ಇದನ್ನು ಜಾಸ್ತಿ ಚಮಚದಿಂದ ತಿರುವಾಡ್ಕೊಂತಿರ್ಬೇಕ್ರಿ, ಇಲ್ಲಂದ್ರೆ ಇದು ತಳ ಹಿಡಿಯಕ್ಕೆ ಚಾಲು ಮಾಡ್ತತಿ. ನೀವ ನೋಡ್ಬೋದು ಪಲ್ಯ ಹೆಂಗೆ ಕುದಿಯತ್ತತಿ ಅಂತ.
ಈಗ ಇದಕ್ಕೆ ಅರ್ಧ ಸ್ಪೂನ್ ಅರಿಶಿನ ಮತ್ತು ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿದ್ದೇನು. ಇನ್ನೂ ಕುದಿಬೇಕ್ರಿ ಇದು. ನೀರು ನೀರು ಏನು ಕಾಣತತಿಲ್ಲ ಅದೆಲ್ಲ ಹೋಗ್ಬೇಕು ನೋಡ್ರಿ, ಅಲ್ಲಿ ತನಕ ಕುದಿಸ್ಬೇಕ್ರಿ. ನೋಡ್ರಿ, ಈಗ ನೀರೆಲ್ಲ ಮುಗ್ದವು. ಇದಕ್ಕೆ ಕುಟ್ಕೊಂಡಿರೋ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕೊಂಡು ಅದ್ರ ಮೇಲೆ 2 ಸ್ಪೂನ್ ಎಣ್ಣೆ ಹಾಕಿ ಚಲೋ ತಂಗ ಮಿಕ್ಸ್ ಮಾಡಿದ್ರೆ ಮುಗೀತು. ಆಮೇಲೆ 2 ನಿಮಿಷ ಬಿಟ್ಟು ಸ್ಟೋವ್ ಬಂದ್ ಮಾಡಿದ್ರೆ ರುಚಿಕರವಾದ ಪುಂಡಿ ಪಲ್ಯ ತಯಾರಾಕೈತಿ ನೋಡ್ರಿ. ಬಿಸಿ ಬಿಸಿ ರೊಟ್ಟಿ, ಪುಂಡಿ ಪಲ್ಯ, ಇದ್ರ ಜೊತೆ ಉಳ್ಳಾಗಡ್ಡಿ ಮತ್ತು ಉಪ್ಪು ಹಚ್ಚಿ ಹುರ್ಕೊಂಡಿರೋ ಮೆಣಸಿನ್ಕಾಯಿ ತಿನ್ನಾಕತ್ರ ಒಂದು ರೊಟ್ಟಿ ತಿನ್ನೋ ಮನುಷ್ಯ 2 ರೊಟ್ಟಿ ತಿಂತಾರೆ ನೋಡ್ರಿ. ನಾ ಈ ಪುಂಡಿ ಪಲ್ಯ ಮಾಡಿದ ಬೊಗೋನಿಗೆ ವಿಭೂತಿ ಹಚ್ಚೀನ್ರಿ. ಯಾಕಂದ್ರೆ ಅಣ್ಣಿದ್ದದ ಪ್ರಸಾದ ಆಗಿ ಕನ್ವರ್ಟ್ ಆಕತಿ ಅಂತ ನಮ್ಮ ಅಜ್ಜಿ ಹಚ್ಚತಿದ್ರಿ. ಅವರು ಒಲೆಯಾಗಿಂದ ಭಸ್ಮ ತೊಗೊಂಡು ಹಚ್ತಿದ್ರು, ನಾ ಈಗ ವಿಭೂತಿ ಹಚ್ಚೀನಿ. ನಿಮ್ಮ ಅಜ್ಜಿಗಳು ಯಾರಾರ ಹಿಂಗೆ ಹಚ್ಚೋದನ್ನ ನೀವು ನೋಡಿರ ನಂಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಹಿಂಗೆ ಮತ್ತಷ್ಟು ನನ್ನ ಅಡುಗೆ ವಿಡಿಯೋಗಳು ಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.